ಈಗ 24 ಗಂಟೆಗೆ ಅವ್ರು ಹೇಳ್ತಾ ಇದ್ದಾರೆ. 24 ಗಂಟೆ ಒಳಗೆ ಆಗಲಿಲ್ಲ ಅಂತ ಹೇಳಿದ್ರೆ ಸಂಬಂಧಪಟ್ಟ ಅಧಿಕಾರಿ ಮೇಲೆ ಅವರು ಕ್ರಮ ತಗೋತಾರೆ, ನಾವು ಕಂಪ್ಲೇಂಟ್ ಕೊಡವ. ಮತ್ತೆ ಅನಾಹುತ ಆಯಿತು ಅಂತಂದ್ರೆ 25 ಲಕ್ಷ ಪರಿಹಾರ ಕೊಡ್ತಕ್ಕಂಥದ್ದು ಸರ್ಕಾರಕ್ಕೆ ಬರೀಲಿ. ಈ ಪಾಲಿಸಿ ಮ್ಯಾಟರ್ಗಳು ಇರ್ತಕ್ಕಂಥದ್ದನ್ನ ಸರ್ಕಾರಕ್ಕೆ ಬರೀಲಿ. ಚುನಾವಣೆ ಮುಗಿದ ಮೇಲೆ ಸಭೆ ಮಾಡ್ತೀವಿ ಅಂತಿದ್ದಾರೆ. ಆಗ್ತದೆ. ಸ್ಥಳೀಯ ಸಮಸ್ಯೆಗಳ ಬಗ್ಗೆ ನಾವು ಒಟ್ಟಿಗೆ ಮಾಡ್ಕೊಂಡು ಚುನಾವಣೆ ಮುಗಿದ ನಂತರ ಅವರು ಸಭೆ ಕರೆದಾಗ ಅಲ್ಲಿ ಚರ್ಚೆ ಇಲ್ಲೇ ನಮ್ಮ ಸಮಸ್ಯೆಗಳ ವಿಚಾರನ ಅವ್ರಿಗೂ ಮನಗಿದೆ. ಇಲಾಖೆ ಒಳಗಡೆ ಕೆಲವೊಂದು ದಿಮಾಕು ಮತ್ತೆ ಸೌಜನ್ಯ ನಡ್ಕೊಳ್ಳದೆ ಇರ್ತಕ್ಕಂಥ ವಿಚಾರಗಳಿದ್ರೆ ಅವ್ರ ಬಗ್ಗೆ ಸೂಕ್ತವಾಗಿ ಸೌಜನ್ಯತೆ ನಡ್ಕಂತ ಒಂದು ಇನ್ಸ್ಟ್ರಕ್ಷನ್ ಕೊಡ್ಬೇಕು ನೀವು ಈಗಲೇ ಅಧಿಕಾರಿಗಳಿಗೆ. ಇರಿ, ಇರಿ, ಒಂದು ನಿಮಿಷ. ಇವೆಲ್ಲ ಇರೋದ್ರಿಂದ ಈ ವಿಚಾರ ಬಗ್ಗೆ ಚರ್ಚೆ ಆಗಿ ನಮ್ಮ ನೆಕ್ಸ್ಟ್ ಸಭೆದಾಗ ಎಲ್ಲಿ ಇದು ಆದ್ಮೇಲೂ ಕೂಡ, ಇನ್ಸ್ಟ್ರಕ್ಷನ್ ಕೊಟ್ಟಾದ್ಮೇಲೂ ಕೂಡ ಇದೇ ರೀತಿ ನಡವಳಿಕೆಗಳು ನಡೆತು ಅಂತ ಹೇಳಿ ನಾವು ಸಭೆಗೆ ಬರ್ತೀವಲ್ಲ, ಅವ್ರ ಜೊತೆ ಸಭೆ ಕರೆದಾಗ ಆ ಸಭೆಯಲ್ಲಿ ಅವರು ಯಾರ್ಯಾರು ಇರ್ತದೆ ಪರ್ಟಿಕ್ಯುಲರ್ ವ್ಯಕ್ತಿ ಮೇಲೆ ಕ್ರಮ ತಗೊಳ್ಳಿಕ್ಕೆ ಅರ್ಜಿ ಕೊಟ್ಟು ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡ್ತಾರೆ. ಈಗ ನಾವು ಈ ಹತ್ರನಿಗೆ ಅವ್ರು ಕೊಡ್ಬೋದಲ್ವಪ್ಪ?
ಕೊಡ್ಬೋದು, ಕೊಡ್ಬೋದು.
ಸಿಂಗಲ್ ಫೇಸು ಬೇಕು ಅಂತ ಮೇಡಮ್, ಕಾಡು ಪ್ರದೇಶ. ನಮ್ಮ ಕೃಷಿ ಪಂಪ್ ಸೆಟ್ಗಳಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡ್ತಾ ಇಲ್ಲ ಅಂತ ಹೇಳಿ ಸರ್ಕಾರದ ಆದೇಶವನ್ನ ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ ಸರ್ಕಾರದ ಅಧಿಕಾರಿಗಳು ಅಂತ ಹೇಳಿ ಒತ್ತಾಯಿಸಿ ಇವತ್ತು ಬಂದಿದ್ದೀವಿ. ನಮ್ಮ ಸಮಸ್ಯೆ ಬಗೆಹರಿಯವರೆಗೆ ಏನಾದ್ರು ಹೋಗ್ತೀವ ನಾವು? ಇಲ್ಲೇ ಇರ್ತೀವಿ ತಾನೆ? ಮತ್ತೆ ಅದಕ್ಕೆ ಯಾಕೆ ಮತ್ತೆ ಆತರ ಪಡ್ತೀರಿ? ನಮ್ಮ ಸಮಸ್ಯೆ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಜಟಿಲವಾಗದೆ, ಕೃಷಿಗೆ ಸಮರ್ಪಕವಾಗಿ ವಿದ್ಯುತ್ ಸಿಗ್ತಾ ಇಲ್ಲ. ಕೆಲವು ಕಡೆ ರಾತ್ರಿ ಹೊತ್ತು ಕೊಡ್ತಾರೆ, ಕೆಲವು ಕಡೆ ವಿದ್ಯುತ್ತೇ ಕೊಡ್ತಾ ಇಲ್ಲ, ಕಣ್ಣ ಮುಚ್ಚಾಲೆ. ಸರ್ಕಾರ ಅಲ್ಲಿ ಮಂತ್ರಿಗಳು ಕೂತ್ಕೊಂಡು ಹೇಳ್ತಾರೆ, ಮಂತ್ರಿಗಳಲ್ಲಿ ಹೇಳ್ತಾರೆ.
ಕಾನೂನಂತೆ ಕಾನೂನು, ಕರೆಂಟ್ ಅಂತೆ ಕರೆಂಟು, ಕರೆಂಟ್ ಅಂತೆ ಕರೆಂಟು, ಲೋಟಿಗೆ ನಾವು, ಬೂಟಿಗೆ ನಾವು, ಲೋಟಿಗೆ ನಾವು.
ಕಂಪೇರ್ ಮಾಡಿದ್ರೆ ಚೆನ್ನಾಗೇ ಕೊಡ್ತಾ ಇದ್ದೀವಿ. ನಿಮ್ಗೆ 7 ಅವರ್ ಕೊಡ್ಬೇಕಂತಂದ್ರೆ ನಾನು ನನ್ನ ಚಾಮುಂಡೇಶ್ವರಿ ಕಂಪನಿನಲ್ಲಿ 300 ಮೆಗಾವ್ಯಾಟು ಎಕ್ಸ್ಟ್ರಾ ಲೋಡ್ ತೊಗೊತಾ ಇದ್ದೀನಿ ಇವಾಗ. ಅದಕ್ಕೆ ನಾನು ಎಷ್ಟು ಇದ್ದೀನಿ ಗೊತ್ತಾ? ಒಂದು ಯೂನಿಟ್ಗೆ 1 ರೂಪಾಯಿ, 10 ರೂಪಾಯಿ ಕೊಡ್ತಾ ಇದ್ದೀನಿ. ನಿಮಗೋಸ್ಕರ ನಾನು ಕೊಂಡು ಕೊಡ್ತಾ ಇರೋದು. ಎಲ್ಲೋ ಒಂದು ಕಲ್ಲಲ್ಲಿ ನಾನು feeder wise less than 5 hours ಏನು ಒಂದು 5 ಇರ್ಬೋದು ಅಷ್ಟೇ ಪ್ಲಸ್ ಮಿಕ್ಕಿ.
ಅಲ್ಲ, ಫೀಡ್
ಒಂದ್ ದಿನ ನೋಡಿ ಅದು. ಆಮೇಲೆ 7 ಅವರು ಕೊಡ್ತಿದೀವಿ, 5ರಿಂದ 6 ಕೊಡ್ತಾ ಇದ್ದೀವಿ. ಎಷ್ಟು ಫೀಡರ್ ಮ್ಯಾಕ್ಸಿಮಮ್ ನಾನು 7 ಅವರೇ ಕೊಡ್ತಾ ಇದ್ದು. ನಿಮಗೆ ಎಲ್ಲೂ ಕರೆಂಟ್ ಆದ್ರೂ ನಾನು ಗ್ರಿಡ್ ನೋಡ್ಬೇಕಲ್ವಾ, ಒಟ್ಟಿಗೆ 7 ಅವರ್ ಕೊಡೋಕ್ಕಾಗಲ್ಲ. ನಾನು ಕಾಡು ಪ್ರದೇಶದಲ್ಲಿ ನಾನು ಕಂಟಿನ್ಯೂಸ್ ಹೇಳ್ತಾ ಇದ್ದೀವಿ. ಬೇರೆ ಕಡೆ 5ರಿಂದ 5 ಪ್ಲಸ್ 2 ಅವರ್ ಕೊಡ್ತಿದ್ದೀವಿ, ಒಂದೊಂದು ಕಡೆ 4 ಪ್ಲಸ್ 3 ಕೊಡ್ತಾ ಇದ್ದೀವಿ. ಈ ಥರ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡಿದ್ದೀವಿ. ಎಲ್ರಿಗೂ ಬೆಳಗ್ಗೆ ಹೊತ್ತೆ ಕೊಟ್ಬಿಟ್ರೆ ಲೈನ್ ಎಲ್ಲಿ ತಡ್ಕೊಳತ್ತೆ? ನೀವೇನೋ ಕೇಳ್ತೀರಾ ಕರೆಂಟ್ ಕೊಡಿ ಅಂತ, ನೀವು ಅಡ್ಜಸ್ಟ್ ಮಾಡ್ಕಲ್ವಾ? ನೋಡಿ ಎಷ್ಟು ಸಮ್ಮರ್ ಇದೆ ಇವಾಗ ಅಂತಿದ್ದೇನೆ. ಟ್ರಾನ್ಸ್ಫಾರ್ಮರ್ಗಳು ಸುಟ್ಟೋಗ್ತಾ ಇದ್ದಾವೆ. ನಿಮ್ ಟ್ರಾನ್ಸ್ಫಾರ್ಮರ್ ಸುಟ್ಟೋದ್ರೆ ಕರೆಂಟ್ ಹೋಗಿರುತ್ತೆ ಅಷ್ಟೇ. ಆದರೆ ನನ್ನ ಫೀಡರಲ್ಲಿ ಕರೆಂಟ್ ಇದ್ದೇ ಇರುತ್ತೆ. ಯಾವಾಗ ಲೋಡ್ ಜಾಸ್ತಿ ಆಗುತ್ತೆ, ಈ ಕಡೆ ಶಾಂತಿ ಗ್ರಾಮದ ಕಡೆನೂ ಲೋಡ್ ಜಾಸ್ತಿ, ಬಸ್ತಿಪುರ ಆ್ಯಂಡ್ ಶಾಂತಿಗ್ರಾಮ ಎರಡು ಕಡೆಯಿಂದನೂ ನನಗೆ ಲೋಡ್ ಜಾಸ್ತಿ ಆಗುತ್ತೆ. ಅವ್ರು ಮಾಡ್ಲಿಲ್ಲ ಅಂದ್ರೆ ಇಡೀ ಸ್ಟೇಷನ್ ತೆಗಿತಾರೆ ಅವರು. ಇಡೀ ಸ್ಟೇಷನ್ ತೆಗೆದ್ರೆ ಈಗೂ ಇರೋದಿಲ್ಲ. ಆದ್ರೂ ನಾನು ಲೋಡ್ ಕಟ್ಟೇಲ್ ಮಾಡ್ಕೊಂಡು ನಿಮ್ಗೆಲ್ಲ ಸಮರ್ಪಕವಾಗಿ ವಿದ್ಯುತ್ ಸರಬರಾಜು ಮಾಡ್ತಾನೆ ಇದ್ದೀವಿ. ನೀವು ಸಮಾಧಾನ ಇಲ್ಲ, ನನಗೆ 7 ಅವರೇ ಕೊಡಬೇಕು, 4 ಅವರೇ ಕೊಡಬೇಕು ಅಂದ್ರೆ ಹೇಗಾದ್ರೆ ಅರ್ಥ ಮಾಡ್ಕೋಬೇಕು.
ಒಂದೇ ನಿಮಿಷ ಮುಂದೂಡಕ್ಕಾಗುತ್ತಾ?